ನಮಸ್ಕಾರ. ದೇವರು, ನಾವೆಲ್ಲರೂ ದೇವರನ್ನು ನಂಬ್ತೀವಿ, ಭಾಳಷ್ಟು ಮಂದಿ ನಂಬ್ತೀವಿ. ನಂಬದೇ ಇರೋರು ಕಡಿಮೆ ಅದಾರೆ. ನಂಬದೇ ಇರೋರ ಮನಸ್ಸಿನಲ್ಲಿ ಕೂಡ ದೇವರು ಅದಾನೆ ಒಂದಿಷ್ಟು. ನಂಬಲ್ಲ ಅನ್ನೋದಕ್ಕರೆ ಏನು ನಂಬಲ್ಲ, ದೇವ್ರು ನಂಬಲ್ಲ ಅನ್ನೋದರ ಒಂದು ಕಲ್ಪನೆ ಅದವ್ರಿಗೆ. ದೇವರು ನಂಬುವವರಂತೂ ಸಾಕಷ್ಟು, ನಂಬಲಾರ್ದವ್ರ ಮನಸ್ಸಿನಲ್ಲಿ ದೇವ್ರು ಅದಾನೆ. ಯಾಕಂದ್ರೆ ನಂಬಲ್ಲ, ಏನು ನಂಬಲ್ಲ, ದೇವರನ್ನು ನಂಬಲ್ಲ ಅನ್ನೋದು ಆ ಒಂದು ಕಾರಣಕ್ಕಾಗಿ ದೇವ್ರು ಅದಾನ ಅವ್ರ ಹೃದಯದಲ್ಲಿ. ನಾವು ಇಲ್ಲಿವರೆಗೂ ದೇವರನ್ನು ಕಂಡಿಲ್ಲ. ಕಾಣದೇ ಒಂದು ಇರ್ತಕ್ಕಂಥ ಶಕ್ತಿ ಅದು. ಕಂಡ್ರೂ ನಾವು ಮೂರ್ತಿಗಳಲ್ಲಿ, ನಮ್ಮ ಕಲ್ಪನೆಗಳಲ್ಲಿ ಕಂಡೀವಿ, ಒಂದಿಷ್ಟು ವಿಗ್ರಹಗಳಲ್ಲಿ ಕಂಡೀವಿ. ಆದರೆ ಅದು ನಿಜ ದೇವರು ಅಂತ ನಾವು ಎಂದೂ ಅನ್ನಲ್ಲ. ದೇವರಂತ ಒಪ್ತೀವಿ, ಆದ್ರೆ ಅದೇ ಸಂಪೂರ್ಣ ದೇವರು, ದೇವರ ಒಂದು ಪ್ರತಿರೂಪ, ಅದು ಒಂದು ದೇವರ ಒಂದು ಪ್ರತಿರೂಪ ಅನ್ನೋದನ್ನು ಒಪ್ತೀವಿ ಹೊರತು ಅದೇ ಸಂಪೂರ್ಣ ದೇವರು ಅನ್ನೋಲ್ಲ. ಅದರ ಆಚೆಗೆ ಇರ್ತಕ್ಕಂಥ ಭಾವನೆಗಳೊಂದಿಗೆ ನಮ್ಮ ಸಂಬಂಧ ಇದೆ. ಏನೋ ಒಂದು ಕಲ್ಪನೆ ಇದೆ, ಏನೋ ಒಂದು ಕಣ್ಣಿಗೆ ಕಾಣತಕ್ಕಂಥ ವಸ್ತು ಇದೆ, ಅದು ದೇವರಂತ ಒಪ್ತೀವಿ. ಆದರೆ ಅದೇ ದೇವರು ಅಂತ ಪರಿಪೂರ್ಣ ಒಪ್ಪದು. ಅದರ ಆಚೆಗಿರ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ನಂಬ್ತೀವಿ. ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಒಂದು ಶಕ್ತಿಯನ್ನು ದೇವರಂತ ನಂಬ್ತೀವಿ. ಸಾಮಾನ್ಯವಾಗಿ ನಾವು ದೇವರನ್ನು ಕಣ್ಣಿಗೆ ಕಾಣೋಕ್ಕೆ ಸಾಧ್ಯನೇ ಇಲ್ಲ, ಮತ್ತು ಕರೆದಾಗ ಆತ ಬರ್ನೂ ಬರಲ್ಲ ಸಾಮಾನ್ಯವಾಗಿ. ಮತ್ತು ಆತ ಇರೋ ಕಡೆ ನಾವು ಜಲ್ದಿ ಹೋಗೋಕ್ಕೆ ಆಗಲ್ಲ. ಗುಡಿಗೆ ಹೋಗ್ತೀವಿ, ಮೂರ್ತಿ ಹತ್ರ ಹೋಗ್ತೀವಿ, ಆ ಶಕ್ತಿಯ ಹತ್ರ ನಾವು ಹೋಗೋಕ್ಕಾಗಲ್ಲ. ದೇವರು ಅನ್ನೋದೇನು ನಿಜವಾದ ಶಕ್ತಿ ಇದೆಯಲ್ಲ, ಅದರ ಹತ್ರ ನಾವು ಹೋದಕ್ಕೆ ಸಾಮಾನ್ಯವಾಗಿ ಹೋಗೋಕ್ಕಾಗಲ್ಲ. ವಿಶೇಷವಾಗಿ ಹೋಗ್ಬೋದು, ಕಾಣ್ಬೋದು, ಕರೆದಾಗ ಬರ್ತಾನೆ. ವಿಶೇಷವಾದಂಥ ಸಂದರ್ಭಗಳಲ್ಲಿ ಮಾತ್ರ ನಮ್ಮಲ್ಲಿ ಆ ಅರ್ಹತೆ ಇರಬೇಕು, ಇಲ್ಲ ಅಂದರೆ ಇಲ್ಲ. ಆದರೆ ದೇವರನ್ನು ನಮ್ಮ ಜೊತೆ ಸದಾ ಇಟ್ಕೊಳ್ಬೋದು. ದೇವರನ್ನು ನಮ್ಮ ಜೊತೆ ಸದಾ ನಮ್ಮ ಜೊತೆ ಇರಪ್ಪ ಅಂದರೆ ಇರ್ತಾನೆ, ಅಷ್ಟು ಮಾತ್ರ ಅದು ಖಾತ್ರಿ. ಆದರೆ ಯಾವಾಗ ಇರ್ತಾನ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಯಾವಾಗ ಇರ್ತಾನ ಅಂದ್ರೆ ನಾವು ಮಾಡುವ ಕೆಲಸದಲ್ಲಿ, ಆಡುವ ಮಾತಿನಲ್ಲಿ, ಬದುಕುವ ರೀತಿಯಲ್ಲಿ ದೇವರನ್ನು ಕಾಣ್ಬೋದು.
ನಾವು ಮಾಡುವ ಕೆಲಸದಲ್ಲಿ ದೇವರನ್ನು ಕಾಣಬಹುದು. ಕಾಯಕವೇ ಕೈಲಾಸ ಅಂತ ಅದಕ್ಕೆ ಹೇಳ್ಯಾರ. ಕೈಲಾಸ ಎಲ್ಲಿಲ್ಲ, ನಮ್ಮ ಕಾಯಕದಾಗ ಅದ, ಕೆಲಸದಾಗ ಅದ. ಭಗವಂತ ಎಲ್ಲಿಲ್ಲ, ನಮ್ಮ ಕೆಲಸದಲ್ಲಿ ಅದಾನ. ನಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಇತ್ತು ಅಂದ್ರೆ ಭಗವಂತ ನಮ್ಮ ಜೊತೆ ಸದಾ ಇರ್ತಾನೆ. ನಾವು ಆಡುವ ಮಾತಿನಲ್ಲಿ ಸತ್ಯ ಇತ್ತು ಅಂದರೆ, ಹೃದಯದ ಪ್ರೀತಿಯ ಕರುಣೆಯ ಲೇಪನ ಆ ಮಾತುಗಳಲ್ಲಿ ಇದ್ದವು ಅಂದ್ರೆ ಅಲ್ಲೇ ದೇವರದಾನ. ನಾವು ಬದುಕುವ ರೀತಿ ಉತ್ತಮವಾಗಿತ್ತು ಅಂದ್ರೆ ಆ ರೀತಿಯಲ್ಲೇ ಬದುಕು ದೇವರದಾನ. ಸುಮ್ಮ ಸುಮ್ಮನೆ ನಾವು ಹೆಂಗರೆ ಬದುಕಿ, ಹೆಂಗರೆ ಕೆಲಸ ಮಾಡಿ, ಹೆಂಗರೆ ಮಾತಾಡಿ ನಮ್ಮ ಕಣ್ಣಿಗೆ ಕಾಣಪ್ಪ ಅಂದ್ರೆ ಕಾಣಲ್ಲತ್ತ. ದೇವ್ರ ಕಣ್ಣಿಗೆ ಕಾಣಲ್ಲತ್ತ, ಕರೆದ್ರೂ ಬರ್ಲತ್ತ. ನಾವು ಆತ ಇರೋ ಕಡೆಗೆ ನಾವು ಹೋದ್ರೂ ಆತ ಸಿಗಲ್ಲ. ಕಲ್ಲಿನ ಮೂರ್ತಿ ಸಿಗ್ತಾನೆ ನಮಗೆ, ದೇವ್ರು ಸಿಗಲ್ಲ. ದೇವ್ರು ನಮ್ಗೆ ಯಾವಾಗ ಸಿಗ್ತಾನಂದ್ರೆ, ಆ ಕಣ್ಣಿಗೆ ಕಾಣದ ಶಕ್ತಿ ನಮ್ಗೆ ಯಾವಾಗ ಕಾಣ್ತದ ಅಂದ್ರೆ, ನಾವು ಮಾಡುವ ಕೆಲಸ, ಆಡುವ ಮಾತು, ನಡೆಸುವ ಜೀವನ ರೀತಿಗಳು ಶುದ್ಧವಾಗಿದ್ದಾಗ ಮಾತ್ರ 100ಕ್ಕೆ 100 ದೇವ್ರು ಸಿಗ್ತಾನೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಿಗೆ ಇದೇ ಪ್ರಶ್ನೆಯನ್ನು ಕೇಳಿದ್ರಂತವ್ರು, ದೇವ್ರು ನೋಡಿರನ್ನಂತ. ಪರಮಹಂಸರು ಏನು ನೋಡೀನಿ ಅಂತ, ನನಗೆ ತೋರಿಸ್ತೀರೇನಂತ. ಅದ್ರಾಗೇನ ತೋರಿಸ್ತೀನಂತ. ಆ ಕಾಳಿಯ ಮಂದಿರದಲ್ಲಿ, ದಕ್ಷಿಣೇಶ್ವರದ ಕಾಳಿಯ ಮಂದಿರದಲ್ಲಿ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ತಲೆಯ ಮೇಲೆ ಪಾದವನ್ನು ಇರಿಸಿದಾಗ ಆ ದೇವರನ್ನು ನೋಡುವ ಒಂದು ಸಾಮರ್ಥ್ಯ ತಡ್ಕೊಳ್ಳೋಕೆ ಆಗಲಿಲ್ಲ ಸ್ವಾಮಿ ವಿವೇಕಾನಂದರಿಗೆ. ಚೀರಿದರು ಅವರು, ನನ್ನನ್ನು ಕಾಪಾಡಿ, ನನಗೆ ರಕ್ಷಿಸಿ. ದೇವರನ್ನು ಕಾಣಬೇಕಂದ್ರೆ ನಮ್ಮಲ್ಲಿ ಒಂದು ಅರ್ಹತೆ ಬೇಕು. ಆಗ ಪರಮಹಂಸರು ಕೈ ಇಟ್ಟಾಗ ಸಾಮಾನ್ಯ ಸ್ಥಿತಿಗೆ ಬರ್ತಾರೆ. ನೋಡಿ, ಇದು ಕಲ್ಪನೆ ಅಲ್ಲ, ಇದು ನಿಜ ವಾಸ್ತವ. ಇದು ಕನಕದಾಸರು ಕೃಷ್ಣನನ್ನು ಕರೆದಾಗ ತಿರುಗಲಿಲ್ಲವೇ? ಇದು ನಿಜ. ಇದು ಕಲ್ಪನೆ ಅಲ್ಲ, ನಿಜ ವಾಸ್ತವ. ಇಷ್ಟೆಲ್ಲ ಘಟನೆ ಇದ್ರೂ ನಾವು ಮತ್ತೆ ಪ್ರಶ್ನೆ ಮಾಡ್ತೀವಿ, ದೇವರೆಲ್ಲ ಏನಂತೆ.
ಬದುಕು ಕೊಟ್ಟಾನ, ಉಸಿರು ಕೊಟ್ಟಾನ, ಊಟ ಕೊಟ್ಟಾನ, ನೀರು ಕೊಟ್ಟಾನ, ಎಲ್ಲ ಕೊಟ್ಟರು ಕೊಟ್ಟ ಯಜಮಾನನಿಗೆ ಒಂದು ಪ್ರಶ್ನೆ ಮಾಡ್ತೀನಿ, ಎಲ್ಲ ನಾವು ದೇವರು ಅಂತ. ನಮ್ಮಲ್ಲಿ ಅರ್ಹತೆ ಗಳಿಸ್ಕೊಂಡ ನಂತರ ನಾವು ಕೇಳ್ಬೋದು. ಅದಕ್ಕೂ ಒಂದು ಅರ್ಹತೆ ಬೇಕು. ಅದಕ್ಕೂ ಒಂದು ಈಗ ಒಂದು ಮೊಬೈಲ್ ಹ್ಯಾಂಡ್ಸೆಟ್ ಅದಂತಂದ್ರೆ ಆ ತರಂಗಗಳನ್ನು ಸ್ವೀಕರಿಸುವ ಅರ್ಹತೆ ಅದಕ್ಕಾಗಿ ನಮ್ಗೆ ಅದರಲ್ಲಿನ ಮಾತುಗಳ ಸಂಭಾಷಣೆಗಳು ನಡೀತಾವ, ಸಂದೇಶಗಳ ವಿನಿಮಯಗಳು ಅಲ್ಲಿ ಉಂಟಾಗ್ತವೆ. ಆ ಸಂದೇಶಗಳನ್ನು ಕಳಿಸ್ಬೇಕು ಅಂತಂದರೆ ತರಂಗಗಳನ್ನು ಸ್ವೀಕರಿಸುವ ಸಾಮರ್ಥ್ಯ ಅದಕ್ಕೆ ಅದು. ಆ ಸಾಮರ್ಥ್ಯ ಇದ್ದಿದ್ದಿಲ್ಲ ಅಂದ್ರೆ ಅಲ್ಲಿ ಆಗಲ್ಲ. ಹಂಗಂತೇಳಿ ಅದು ತರಂಗಗಳೇ ಇಲ್ಲ ಅಂತಂತಂದ್ರೆ ತಪ್ಪಾಗ್ತದೆ. ಈ ವಾತಾವರಣದಲ್ಲಿ ತರಂಗಗಳೇ ಇಲ್ಲಪ್ಪ ಅಂತಂದರೆ ತಪ್ಪಾಗ್ತದೆ. ನಮ್ಮಲ್ಲೇ ಆ ಸಾಮರ್ಥ್ಯ ಅಲ್ಲ, ಆ ತರಂಗಗಳು ನಮ್ಮ ಕಿವಿ ಕೇಳಲ್ಲ. ಮೊಬೈಲನ್ನು ಅನ್ನೋ ಉಪಕರಣ ಬಳಸಿದಾಗ ಅದರಲ್ಲಿ ನಮ್ಗೆ ಕೇಳ್ತಾವೆ. ಹಂಗೆ ಭಗವಂತನನ್ನು ಕಾಣಬೇಕು ಅಂದ್ರೆ ಅದಕ್ಕೂ ಒಂದು ಅರ್ಹತೆ ನಮ್ಗೆ ಬೇಕಾಗ್ತದೆ, ಗಳಿಸ್ಬೇಕಾಗ್ತದೆ. ಆ ಅರ್ಹತೆ ಯಾವುದರಿಂದ ಬರ್ತದಂದ್ರೆ ನಮ್ಮ ಮಾತುಗಳ ಮೂಲಕ, ನಮ್ಮ ಕೆಲಸಗಳ ಮೂಲಕ, ನಮ್ಮ ಜೀವನ ರೀತಿಯ ಮೂಲಕ ನಮಗೆ ಸಿಗ್ತದೆ. ಅದನ್ನು ನಾವು ಗಳಿಸ್ಬೇಕು. ಧನ್ಯವಾದಗಳು.